ಬಾರ ಕೆಲಸ ಮಾಡಿ ಎಣ್ಣೆ ಎಣ್ಣೆ ಕೊಡ್ತಾರೆ, ಹುಡುಕಿ ಹುಡುಕಿ ಕೂದಲೆಲ್ಲ ಉದುರೋಗೋ ಹಾಗೆ.
ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ keerthi kannada vlogs ಮಾತಾಡ್ತಾ ಇರೋದು. ಆ, ಇವತ್ತು ಸುಮ್ನೆ ಹಂಗೆ ಹೋಗ್ತಾ ಇದ್ದೆ, ನಮ್ಮ ಅಣ್ಣವ್ರು ಕಂಡ್ರು, ಅವರು ನೀಟಾಗಿ ಸಪ್ಲೈ ಮಾಡ್ತಿದ್ರು. ಬಗ್ಗೆ ಒಂದ್ ಜೀವನ ಚರಿತ್ರೆ ಬಗ್ಗೆ ಒಂದಷ್ಟು ಕೇಳೋಣ ಅಂತ ಅನ್ಕೊಂಡೆ. ಈಗ ಹಾಗಾದ್ರೆ ಅವ್ರನ್ನ ಒಂದ್ ಟ್ರಿಪ್ ಮಾತಾಡ್ಸ್ಕೊಂಡ್ ಬಂದ್ಬಿಡೋಣ ಬನ್ನಿ. ಸರ್, ನಿಮ್ ಹೆಸರು?
ರೇವಣ ಅಂತ.
ರೇವಣ್ಣ ಅಂತ. ಸರ್, ಎಲ್ಲಿಂದ ಬರ್ತಿರೋದು ಸರ್ ನೀವು?
ನಾವು ಮಂಡ್ಯ ಜಿಲ್ಲೆ ಕೇರ್ಪಡೆಯಿಂದ
ಮಂಡ್ಯ ಜಿಲ್ಲೆ ಕೇರ್ಪೇಟೆಯಿಂದ. Thank you sir. ನೀವು ಬೆಂಗಳೂರಲ್ಲಿ ಯಾವ ಕೆಲಸ ಮಾಡ್ತಾ ಇದ್ದೀರಿ ಸರ್ ಈಗ?
ಬಾರ.
ಸರ್, ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ಕಸ್ಟಮರ್ಗೆ ಯಾವ ರೀತಿ ನೀವು ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು, ಮತ್ತೆ ಅವರು ನಿಮ್ಗೆ ಅದೇ ರೀತಿ ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು, ನೀಟಾಗಿ ಮಾಡ್ತಾ ಇದ್ದಾರಾ ಸರ್?
ಇದು ನಮ್ಮ ಜೀವನ ವೃದ್ಧಿ, ಇದು ನಾವು ಮಾಡಲೇಬೇಕು.
ಹ್ಮ್
ನಾವು ಎಷ್ಟೇ ಬಂದು ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ ಬಂದು ಇಲ್ಲಿ ಮೆಜೆಸ್ಟಿಕ್ ಅಲ್ಲಿ ನೈಂಟಿ ನೈನ್ ಬಾರ್ ಅಂತ ಐತೆ, ನೈಂಟಿ ನೈನ್ ಬಾರ್ ಅಂತ ಐತೆ ಎಕ್ಸಿ ರೋಡಲ್ಲಿ. ಇಲ್ಲಿ ಬಂದಾಗ ಇಲ್ಲಿ ಓನರ್ ಮುಖ ಮುಖ ಮಾತಾಡಿದ್ರು. ಮಾತಾಡಿದಾಗ ಕೆಲಸ ಸಿಕ್ತು, ಸತ್ಯ ಕೆಲಸ ಸಿಕ್ತು. ಸತ್ಯ ಕೆಲಸ ಮಾತಾಡಿದ್ವಿ, ಸತ್ಯ ಕೆಲಸ ಚೆನ್ನಾಗಿದೆ, ಸಂಪಾದನೆ ನಮಗೆ ಇದೆ, ಏನು ಮೋಸ ಆಗಿಲ್ಲ, ಜೀವನ ನಡೀತೈತೆ.
ಸರ್, ಈಗ ಆಯ್ತು, ನಿಮ್ ಜೀವನ ನಡೀತಾ ಇದೆ ಅಂತ ನಮಗೂ ಗೊತ್ತಾಯ್ತು. ಸರ್, ನೀವು ಸರ್ ಕಸ್ಟಮರ್ ಹೆಂಗ್ ಮೇಂಟೈನ್ ಮಾಡ್ತೀರಾ? ಅವರು ಈಗ ಅಂತಂದ್ರೆ ಒಂದ್ ತಗೋ ಕುಡ್ಕೊಂಡು ಗಲಾಟೆ ಮಾಡೋದಾಗಿರ್ಬೋದು, ಒಂದೊಂದ್ ಟ್ರಿಪ್ ಮೈ ಮೇಲ್ ಬೀಳೋದಾಗಿರ್ಬೋದು, ಒಂದೊಂದ್ ಟ್ರಿಪ್ ಚೆನ್ನಾಗಿ ಕೂಲಾಗಿ ಮಾತಾಡಿ ಟಿಪ್ಸ್ ಕೊಡೋದಾಗಿರ್ಬೋದು, ಅವೆಲ್ಲ ಹೆಂಗ್ ಮೇಂಟೈನ್ ಮಾಡ್ತೀರಾ ಸರ್ ನೀವು ಅದ್ರಲ್ಲಿ ಇದ್ಕೊಂಡು?
ನಮ್ಮ ಜೀವನ ವೃತ್ತಿನೇ ಇದು. ಬೈದ್ರೆ ಬೈಸ್ಕೋಬೇಕು, ಹೊಡೆದ್ರೆ ಹೊಸ್ಕೋಬೇಕು.
ಹಾ. ಅ-
ಟಿಪ್ಸ್ ಕೊಡ್ಲೇ ಬಿಡ್ಲೇ ನೆಕ್ಸ್ಟ್ ಇಯರ್ ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ಬೇಕು ಅಷ್ಟೇ. ನೀವು
ಅಲ್ಲ, ನೀವು ಕಸ್ಟಮರ್ನ ಯಾವ ರೀತಿ ಸಂಭಾಳಿಸ್ತೀರಾ ಸರ್ ಅಂತ ನಾನು ಕೇಳ್ತಾ ಇರೋದು.
ಸಂಬಳಿಸಬೇಕಲ್ಲ, ಇನ್ನು ಕೆಲಸ ಮಾಡ್ತಾ ಸಂಬಳಿಸಬೇಕು. ಇಲ್ಲ ಸಂಬಳಿಸಿಲ್ಲ ಅಂತಂದ್ರೆ ಕೆಲಸ ಮಾಡೋಕ್ಕಾಗ್ತಿಲ್ಲ.
ಆ ಆಯ್ತು, ನಿಮ್ ನಮ್ ಪ್ರಕಾರ ಅಂತಂದ್ರೆ ಈಗ ನಿಮ್ ಪ್ರಕಾರನೇ ಹೋಗೋಣ.
ಹ್ಮ್ ಹ್ಮ್
ಈಗ ನೀವು ಡೈಲಿ ಎಷ್ಟು ಅರ್ನ್ ಮಾಡ್ಬೋದು ಸರ್ ಇದು ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ಇಟ್ಕೊಂಡು ನೀವು?
ಅದು ಹೇಳಕ್ಕಾಗಲ್ಲ ಸರ್, ಗಿರಾಕಿ ಮೇಲೆ ಡಿಪೆಂಡ್ ಆಗುತ್ತೆ, ಕಸ್ಟಮರ್ ಡಿಪೆಂಡ್ ಆಗುತ್ತೆ ಅದು.
ಹಾ, ಹೆಂಗೆ ಕಸ್ಟಮರ್ ಸರ್ ಮೆಜೆಸ್ಟಿಕ್ ಅಲ್ಲಿ?
ಪರವಾಗಿಲ್ಲ, ಆಗುತ್ತೆ, ಜೀವನಕ್ಕಂತೂ ಮೋಸ ಆಗಲ್ಲ, ಆಗುತ್ತೆ.
ಹಾ. ನೀವು ಯಾವ ಕಾರಣಕ್ಕೆ ಈ ಬಾರ್ಲಕ್ ಸೇರ್ಕೊಂಡಿದ್ದು ಅಂತ ಈ ಮೂಲಕ ತಿಳ್ಕೊಬೋದಾ?
ಸ್ಕೂಲ್ ಲೈಫ್ ಬಿಟ್ಮೇಲೆ ನಾವು ಸೇರ್ಕೊಂಡಿದ್ದೆ ಬಾರ್ದಲ್ಲಿ, ಅದೇ ಮುಂದುವರಿತಾ ಬಂತು, ಅದೇ ಮುಂದುವರಿದೆ, ಮುಂದಕ್ಕೂ ಅದೇ ಮುಂದುವರಿಯುತ್ತೆ. ನಮಗೆ ಬೇರೆ ಕೆಲಸ ಗೊತ್ತಿಲ್ಲ.
ಬಾರಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತ ಗೊತ್ತು ಸರ್. ನೀವು ಸ್ಕೂಲ್ ಬಿಟ್ಟಾದ್ಮೇಲೆ ಬೇರೆ ವೃತ್ತಿಗೆ ಹೋಗ್ತೀನಿ ಅಂತ ಅಂತಿದ್ವಿ, ಒಂದ ಹೋಗ್ಬೇಕಾಗಿತ್ತು. ಈ ಬಾರ್ ಲೈಫ್ ಯಾಕೆ ಅಟೆಂಡ್ ಮಾಡ್ಕಂದ್ರಿ ಅಂತಂದ್ರೆ ಒಳಗೊಡಿಸ್ಕೊಂಡ್ರಿ ಅಂತ ಈ ಮುಖಾಂತರ ಹೇಳ್ಬೋದಾ?
ಫ್ರೆಂಡ್ ಸರ್ಕಲ್ ಫ್ರೆಂಡ್ ಸರ್ಕಲ್ ಈಗ ನಮ್ಮ ಫ್ರೆಂಡ್ ಜೊತೆ ಇದ್ಮೇಲೆ ಒಬ್ಬ ನಮಗೆ ಕೆಲಸ ಗೊತ್ತಿರಲಿಲ್ಲ.
ಹ್ಮ್.
ಸ್ಕೂಲ್ ಬಿಟ್ಟು ಸ್ಕೂಲ್ ಬಿಟ್ಮೇಲೆ ಒಬ್ಬ ಕೆಲಸ ಮಾಡ್ತಾರೆ ಪರಿಚಯ ಆಗೋದು. ಕೆಲಸ ಬಿಟ್ಮೇಲೆ ಈಗ ಅವ್ರಿಗೂ ಒಂದು ಕೆಲಸ ಕೇಳಿದಾಗ ಅವರು ಬಾರ್ ಸೇರ್ಸೋರು. ಮುಂಚೆ ಕ್ಲೀನ್ ಮಾಡ್ಕೊಂಡು ಸಪ್ಲೈ ಮಾಡ್ಕೊಂಡು ಹಂಗಂಗೆ ಜೀವನ ಸಾಕ್ ಸಾಕ್ತಾ ಬಂತು. ಆ ಕೆಲಸ ಬಿಡೋಕ್ಕಾಗಿಲ್ಲ. ಈಗ ಬೇರೆ ಕಡೆ ನಮ್ಗೆ ಹೋಗಕ್ ಮನಸ್ಸು ಬರಲಿಲ್ಲ. ತುಂಬ ತಕ್ಕೊಂಡು ಮನೆ ಜೀವನ ನಡೀತಾ ಇತ್ತು. ಇದರಲ್ಲಿ ಹಿಂಗೆ ಮುಂದುವರ್ಸ್ತಾ ಬಂದ್ಬೋದು. ಮತ್ತೆ ಮುಂದೆ ಕೆಲವು ಹೋಗಕ್ ಹೋಗ್ಲಿಲ್ಲ. ಬೇರೆ ಕೆಲಸ ನಮ್ಮ ಮೈಂಡು ಬರ್ಲಿಲ್ಲ.
ನೀವು ಊರಲ್ಲಿ ಎಷ್ಟು ವರ್ಷ ಇದ್ರಿ ಸರ್?
ಊರಲ್ಲಿ ಎಷ್ಟು ವರ್ಷ ಅಂತಂದ್ರೆ ಸ್ಕೂಲ್ನ ಒಂದು ಹದಿನೈದು ಹದಿನಾರು ವರ್ಷ ಗಂಟೆ ಇದ್ದು ಹೋಗ್ತದೆ.
ಅಂದ್ರೆ ಸ್ಕೂಲ್ ಎಷ್ಟು ವ್ಯಾಸಂಗ ಎಷ್ಟು ಗಂಟೆ ಮುಗಿಸಿದಿರಾ ಅಂತ?
ಆರನೇ ಕ್ಲಾಸ್.
ಆರನೇ ಕ್ಲಾಸು. ಆರನೇ ಕ್ಲಾಸ್ ಅಲ್ಲಿ ಮುಗಿಸ್ಕೊಂಡು ನೀವು ಬೆಂಗಳೂರು ಬಂದು ಬಾರ್ಗೆ ಸೇರ್ಕೊಂಡು ಬಾರ್ ಲೈಫ್ ಅಲ್ಲಿ ಲೀಡ್ ಮಾಡ್ತಾ ಇದ್ದೀರಾ.
ಬೆಂಗಳೂರಲ್ಲ, ಫಸ್ಟು ಮೈಸೂರು, ಆಮೇಲೆ ಬೆಂಗಳೂರು ಬಂದೆ.
ಹಾ, ಮೈಸೂರಲ್ಲಿ ಏನ್ ಕೆಲಸ ಮಾಡ್ತಿದ್ರಿ ಸರ್?
ಅದು ಬಾರ್ರೆ, ಅದೇ ಕೆಲಸ.
ಇದೇ ಇದೇ ಕೆಲಸ ಮಾಡೋರು. ಅಲ್ಲೇ ಹೆಂಗಿತ್ತು ಸರ್?
ಇದೇ ಜನ ಅಲ್ಲೂ ಅಲ್ಲೇನು ಬೇರೆ ಏನಿಲ್ಲ, ಅದು ಜನ ಇದೆ, ಇದು ಇದು ಇದೇನೆ, ಅಲ್ಲೂ ಇದೆ.
ಸರ್, ನಿಮ್ಗನ್ಸಿರೋ ಪ್ರಕಾರ ಎರಡ್ ಸಾವಿರದ ಹತ್ತರ ಒಳಗೆ ನಿಮ್ಮ ಜೀವನ ಹೆಂಗಿತ್ತು? ಎರಡ್ ಸಾವಿರದ ಹತ್ತರ ಮೇಲೆ ಯಾವ ತರ ಜೀವನ ಇತ್ತು
ಆಗ ಹೆಂಗಿತ್ತು ಈಗಲೂ ಹಂಗೆ ಇದೆ, ಏನು ಬದಲಾವಣೆ ಆಗಿಲ್ಲ. ಬಾರ್ ಲೈಫೇ ಇಷ್ಟು. ಜೀವನ ಮಾಡೋಕ್ಕೆ ಹತ್ತು ಇಪ್ಪತ್ತೇ ಮುಖ್ಯ ಅಲ್ಲ, ಅದು ಫ್ಯಾಮಿಲಿ ಡಿಪೆಂಡ್ ಆಗುತ್ತೆ. ಫ್ಯಾಮಿಲಿ ಹೆಂಗಿರುತ್ತೆ, ಕಷ್ಟ ಸುಖಗಳು ಎಲ್ಲ ತಿಳ್ಕೋಬೇಕು, ಮಾಡಬೇಕು, ಮುಟ್ಬೇಕು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ನಮ್ಮ ಜೀವನ ಹೆಂಗೈತೋ ಈಗಲೂ ಹಂಗೆ ಐತೆ. ಏನು ನಮ್ಗೇನು ಎಕ್ಸ್ಟ್ರಾ ನಮ್ಗೆ ಲಿಮಿಟ್ನೇ ಇಲ್ಲ. ನಾವ್ ಏನೈತೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮ್ಗೇನು ಭಗವಂತ ಉಣ್ಣಕ್ಕೆ ತಿನ್ನಕ್ಕೆ ಏನು ಕೊರತೆ ಮಾಡಿಲ್ಲ, ಒಟ್ಟು ಜೀವನ ನಡೀತಾ ಇದೆ.
ಸರ್? ಭಗವಂತ ಉಣ್ಣಕ್ಕೆ ತಿನ್ನಕ್ಕೆ ಏನು ಕಮ್ಮಿ ಮಾಡಿಲ್ಲ, ಅದು ನಮಗೂ ಗೊತ್ತು. ನಿಮ್ ಯಾಕೆಂದ್ರೆ ನಿಮ್ ಶ್ರದ್ಧೆ ಭಕ್ತಿ ನೋಡಿ ನಮಗೂ ಹಂಗ ಅನಿಸ್ತು. ಯಾಕೆಂದ್ರೆ ನಾವು ಕೇಳ್ತಾ ಇರೋದೇನು ಅಂತಂದ್ರೆ, ನೀವು ಎರಡ್ ಸಾವಿರದ ಹತ್ತರ ಒಳಗೆ ಯಾವ ತರ ಜೀವನ ನಡೆಸ್ತಾ ಇದ್ರಿ, ಎರಡ್ ಸಾವಿರದ ಹತ್ತರ ಮೇಲ್ಗಡೆ ಯಾವ ತರ ಜೀವನ ನಡೆಸ್ತಾ ಇದ್ರಿ?
ಅವಾಗಿನ ಜೀವನ ಒಂದು ಐದು ಹತ್ತು ಸಾವಿರ ರೂಪಾಯಿ ಸಂಪಾದನೆ ಆಗೋದು, ಈಗ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸಂಪಾದನೆ ಆಗುತ್ತೆ ಅಷ್ಟೇ.
ಹ್ಮ್
ಸರ್ ಬಾರ ಕೆಲಸ ಮಾಡಿ ಎಣ್ಣೆ ಎಣ್ಣೆ ಕೊಡ್ತಾರೆ, ಹುಡುಕಿ ಹುಡುಕಿ ಕೂದಲೆಲ್ಲ ಉದುರೋಗೋ ಹಾಗೆ. ಇನ್ನು
ಸರ್, ಆ ನೀವು ಇಷ್ಟು ವರ್ಷದಿಂದ ಬಾರಲ್ಲಿ ಸಪ್ಲೈ ಮಾಡ್ತಾ ಇದೀರಲ್ಲ, ಒಂದ್ ಮುಂದಿನ ಹಂತಕ್ಕೆ ನೀವು ಹೋಗ್ಬೇಕು ಅಂತ ಯಾವತ್ತೂ ಟ್ರೈ ಮಾಡಿಲ್ವಾ?
ಇಲ್ಲ ಸರ್,
ಇದೇ ಬಾರ್ ಲೈಫ್ ಅಲ್ಲಿ ನೀವು ಕಂಟಿನ್ಯೂ ಮಾಡ್ಬೇಕಾಯ್ತದೆ ಅಂತಂದ್ರೆ ನಿಮ್ಮ ಊರ್ ಕಡೆಗೆ ಯಾವ ರೀತಿ ಸೌಲಭ್ಯ ಅಂತಂದ್ರೆ ನಿಮ್ಮ ಮನೆ ಕಡೆಗೆ ಯಾವ ರೀತಿ ಸೌಲಭ್ಯ ಈ ತರ ಯಾವ್ದು ಇಲ್ವಾ?
ಈಗ ಅದನ್ನ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನಪ್ಪಾ ಅಂತಂದ್ರೆ ಕೆಲವರು ಹಿರಿಯರು ಹೇಳ್ತಾರೆ, ಈಗ ಗೊತ್ತಿಲ್ದಿರೋ ಕೆಲಸ ಕೈ ಹಾಕ್ಬೇಡ, ಗೊತ್ತಿರೋ ಕೆಲಸ ಬಿಡ್ಬೇಡ ಅನ್ಕೊಂಡು.
ಹ್ಮ್
ನಮಗೆ ಗೊತ್ತಿರೋ ಕೆಲಸ ಕೈ ಹಾಕೋದು ನಮ್ಗೆ ಇಷ್ಟ ಇಲ್ಲ, ಗೊತ್ತಿರೋ ಕೆಲಸನ ಮಾಡ್ಕೊಂಡು ಹೋಗ್ಬೇಕು.
ಸರ್, ನಾನು ಆ ತರ ಎಲ್ಲ ಹೇಳ್ತಾ ಇರೋದು. ಯಾಕೆಂದ್ರೆ ಊರಲ್ಲಿ ನೀವು ಚಿಕ್ಕ ವಯಸ್ಸಿಂದ ಇದ್ದೀರಲ್ಲ, ವ್ಯವಸಾಯ ಮನ್ಮಕ್ಳೆಲ್ಲ ಸಹಾಯ ಅಂತ ಹೇಳ್ತಾರೆ, ಅಪ್ಪಾಜಿ ಮಾಡೋದ್ ಬಿಟ್ಬಿಟ್ಟು ನೀವು ಮಾಡ್ತೀರಾ ಅಂತ ಹೇಳ್ತಾರೆ.
ನಮ್ಗೆ
ನಾವ್ ಅದಕ್ಕೆಲ್ಲ ಹೇಳ್ತಾ ಇರೋದು. ಈಗ ನಿಮ್ಮ ಅಪ್ಪಾಜಿ ನಡ್ಸ್ಕೊಯ್ತಾ ಇರೋದನ್ನ ನೀವು ನಡ್ಸ್ಕೊ ಹೋಗ್ತೀರಾ ಅಂತ ನಿಮ್ಮ ಒಪಿನಿಯನ್ ಅಲ್ಲಿ ಏನಿತ್ತು?
ನಮ್ಮ ಅಪ್ಪಾಜಿನೂ ಕೂಲಿ ಕೆಲಸ ಮಾಡ್ತಿದ್ದು. ನಮ್ಮ ಅಪ್ಪಾಜಿ ಇರೋವರೆ, ನಮ್ಮ ಅಪ್ಪಾಜಿ ನಮ್ಮ ಮನೇಲಿ ಯಾರು ಇಲ್ಲ, ನಮ್ಮ ಅಮ್ಮ ಇದ್ದಾರೆ, ನಮ್ಮ ಅಣ್ಣ ಇದ್ದಾನೆ.
ಹ್ಮ್ ಹ್ಮ್
ಬಟ್ ನಮ್ ಜಮೀನಿಲ್ಲ, ನಮ್ದು ಇದೇ ವೃತ್ತಿ. ಬಡವರ ಹುಟ್ಟಿದೆ, ಬಡವರಾಗಿ ಬದುಕ್ತಾ ಬಂದಿದೆ ಅಷ್ಟೇ. ಇನ್ನೇ ಅದು
ನಿಮ್ ಮನೆ ಪರಿಸ್ಥಿತಿ ಹೇಗಿದೆ ಸರ್ ಈಗ?
ಪರವಾಗಿ ಚೆನ್ನಾಗಿದೆ ಅಂತದೇನಿಲ್ಲ, ಚೆನ್ನಾಗಿದೆ.
ನಿಮ್ಗೆ ಈಗ ಮದ್ವೆ ಆಗಿದೆಯಾ?
ಎಲ್ಲ ಯಾವ ಹೆಣ್ಣು ಕೊಟ್ಟರೆ ಈಗ?
ನೀವು ಯಾವ್ದೇ ರೀತಿ ಹುಡುಗಿ ನೋಡೋದಾಗ್ಲಿ ಆತರ?
ಇಲ್ಲ ಇಲ್ಲ ಇಲ್ಲ. ನಾವು ಟ್ರೈ ಮಾಡಿ ಚೆನ್ನಾಗಿ ಕೂತಿದ್ದಲ್ಲೇ ಕೊಡ್ಲಿಲ್ಲ, ಈಗೆಲ್ಲ ಕೂತಿದ್ರು ಈಗ ಯಾರು ಕೊಡ್ತಾರೆ?
ಅದೇ ಸರ್, ಈಗ ಬಾರ ಈಗ ಗೌರ್ಮೆಂಟ್ ಕೆಲಸದಲ್ಲಿರೋರ್ಗೆ ಮದ್ವೆ ಹೆಣ್ ಕೊಡ್ತಾ ಇಲ್ಲ, ಈಗ ಇನ್ನ ಬಾರ ಸಪ್ಲೈ ಮಾಡೋರ್ಗೆ ಹೆಣ್ ಕೊಡ್ತಾರ ಅಂತ ತುಂಬಾ ಮಾತುಗಳು ಬರ್ತಾ ಇದೆ.
ಕೊಡ್ತಾರ? ಅದು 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 ಏನು ಕೊಡ್ತಾರೆ ಯಾರಾದ್ರೂ? ಈಗ ಮಾತಿದ್ರೆ ಆಸ್ತಿ ಬೇಕು, ಆಸ್ತಿ ಮನೆ ಬೇಕು, ಗೌರ್ಮೆಂಟ್ ಕೆಲಸ ಬೇಕು, ಫೈನಾನ್ಷಿಯಲ್ ಆಗಿರ್ಬೇಕು. ಇಲ್ಲ ಅಂತಂದ್ರೆ ಅವ್ರ ಅಪ್ಪ ಏನೋ ಬೇಜಾರು ಮಡಗಿರ್ಬೇಕು. ಒಂದ್ ಐದು ಯಾರೋ ಒಂದ್ ಇದ್ರೆ ಕೊಡ್ತಾರೆ, ಕೆಲವರು ಅಷ್ಟಿದ್ರು ಕೊಡ್ತಾ ಇಲ್ಲ.
ಆಯ್ತಾ? ಇನ್ನು ನಮ್ಗೆ ಏನಾದ್ರು ಏನೂ ಇಲ್ಲ, ಒಂದ್ ಮನೆ ಐತೆ, ಬಾರ ಕೆಲಸ ಮಾಡ್ತಾ ಇದೀವಿ, ಯಾರು ಕೊಟ್ಟರು?
ಈಗ ಅಂತಂದ್ರೆ ನಿಮ್ ಪ್ರಕಾರ ಬಾರ್ ಲೈಫ್ ಈ ಮೇಕೆ ಬರೋ ಜನರೇಷನ್ಗೆ ಬಾರ್ ಲೈಫ್ಗೆ ಹುಡುಗರು ಬರ್ಬೇಕೋ ಬರ್ಬಾರ್ದು ಅಂತ ನಿಮ್ಮ ಅಭಿಪ್ರಾಯ ಏನಾರು ಆಯ್ತಾ?
ಈಗ ನಮ್ಮ ಇಡೀ ಕರ್ನಾಟಕದಲ್ಲಿ ಸಾವಿರಾರು ಜನ ಅಂತಂದ್ರೆ ಲಕ್ಷಾಂತರ ಜನ ಕೆಲಸ ಮಾಡ್ತಾರೆ ಬಾರಲ್ಲಿ. ಎಷ್ಟೋ ಜನ ಲೈಫ್ ಸೆಟ್ಲ್ ಆಗೋದಿಲ್ಲ ಅಂತ ಹೇಳ್ತಲ್ಲ.
ಹ್ಮ್.
ಈ ಸಿಚುವೇಶನ್, ಈ ಜನರೇಷನ್ ಅಲ್ಲಿ ಈ ಮದ್ವೆ ಆಗಿರೋ ಹುಡುಗರಿಗೆ ಬಹಳ ಕಷ್ಟ ಐತೆ.
ಈಗ ಯಾವ್ದೇ ಒಂದು ವ್ಯಕ್ತಿಗಾಗಿರ್ಬೋದು, ಯಾವ್ದೋ ಒಂದು ಹುಡುಗಂಗಾಗಿರ್ಬೋದು, ಅವ್ರ ಕಷ್ಟ ಸಾಲ ತೀರ್ಸೋಕೆ ಇದೇ ಮೊದಲನೇ ದಾರಿ ಅಂತ ಕಂಡ್ಕೊತಾರಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಾ ನೀವು?
ಅದು ಅವ್ರವ್ರು ಇದು ಇಷ್ಟಪಟ್ಟಿದ್ದು ಒಂದಾದ್ರೆ, ಇನ್ನೊಂದೇನಪ್ಪ ಅಂತಂದ್ರೆ ಕೆಲವರು ಓದಿರಕಿಲ್ಲ, ಬರವಣಿಗೆ ಹಾಕಿಲ್ಲ, ಅವ್ರಿಗೊಂದು ದಾರಿ ಇರ್ತದೆ ಬಾರಲ್ಲಿ. ಎಷ್ಟೋ ಲಕ್ಷ ಜನ, ಎಷ್ಟೋ ಸಾವಿರಾರು ಬಾರ ಕೆಲಸ ಮಾಡ್ತವ್ರೆ, ಆಯ್ತಾ? ಅದನ್ನ ಅವ್ರು ಯೋಚನೆ ಮಾಡ್ಬೇಕು. ಯಾಕೆಂದ್ರೆ ಒಂದು ಒಬ್ಬ ಬಾರ ಕೆಲಸ ಮಾಡ್ಕೊಂಡು ಒಬ್ಬ ಅಪ್ಪ ಅಮ್ಮ ಅಲ್ಲಿ, ತಂದೆ ತಾಯಿಯಲ್ಲಿ, ತಂಗಿ ಅಣ್ಣ ತಂದಿರಲ್ಲಿ ಇವರು ಒಬ್ಬರು ಸಾಕ್ತಾರೆ, ಆಯ್ತಾ? ಅದನ್ನ ಅವ್ರು ಯೋಚನೆ ಮಾಡ್ಬೇಕು. ಈಗ ಯಾವತ್ತೋ ಕೋಟಿ ಐತೆ, ಲಕ್ಷ ಐತೆ, ತೋಟ ಐತೆ, ಮನೆ ಐತೆ, ಗದ್ದೆ ಐತೆ ಅಂತ ಕೊಡ್ತಾರೆ. ಈಗ ಎಷ್ಟೋ ಜನ ಇರೋ ಎರಡು ಎಕರೆ ಗದ್ದೆಗೆ ಆಳುಗಳು ಬಂದ್ರೆ ಅಡುಗೆ ಮಾಡಕ್ಕೆ ಅವ್ರಿಗೆ ಅವ್ರ ಕೈಲಿ ಹಾಕಿಲ್ಲ. ಬೆಂಗಳೂರಿಗೆ ಹೋಗೋಣ, ಮಂಗಳೂರು ಹೋಗೋಣ ಅಂತ ಹೊಡಿತಾರೆ ಅಪ್ಪ ಅಮ್ಮ ಫೋಟೋ. ಈಗ ಯಾವನು ಬರ ಕೆಲಸ ಮಾಡೋನು ಯಾರು ಹೆಂಡತಿ ಬಿಟ್ಟಿಲ್ಲ, ಮಕ್ಳು ಬಿಟ್ಟಿಲ್ಲ, ಎಲ್ಲ ಸ್ವಂತ ಬೆಂಗಳೂರಲ್ಲಿ, ಮಂಗಳೂರಲ್ಲಿ, ಮೈಸೂರಲ್ಲಿ ಸ್ವಂತ ಅವ್ರ ಮನೇಲಿ ಕೆಲಸ ಕೊಡ್ತಾರೆ ಹೆಂಡತಿ ಮಕ್ಕಳನ್ನ. ಅದನ್ನ ಯೋಚನೆ ಮಾಡ್ಬೇಕು. ಇವತ್ತೆಲ್ಲ ಯಾರು ಅದನ್ನ ಯೋಚನೆ ಮಾಡಕ್ಕಿಲ್ಲ. ಏನೋ ದುಡ್ಡು ಒಂದು ನಾವು ಹೊತ್ತೋಗ್ಬಿಡ್ಲಿ, ಅವನು ಕೇಸ್ ಹಾಕತ್ತಾರೆ, ದುಡ್ಡು ಬೇಕಷ್ಟೇ. ದುಡ್ಡಿದ್ರೆ ದುನಿಯಾನು ಲೆಕ್ಕಾಚಾರ ಕೈದು ಅಷ್ಟೇ,
ದುಡ್ಡಿದ್ರೆ ದುನಿಯಾ, ದುಡ್ಡಿಲ್ಲ ಅಂತಂದ್ರೆ ಏನಿಲ್ಲ ಅಂತ ನೀವ್ ಹೇಳ್ತಾ ಇರೋದು.
ಏನಿಲ್ಲ ಅಷ್ಟೇ.
ಸರಿ ಆಯ್ತು. ಮುಂದೆ ಬರುವಂತ ಫ್ಯೂಚರ್ ಅಂತಂದ್ರೆ ಮುಂದೆ ಹುಡುಗರಿಗಾಗಿರ್ಬೋದು, ಯಾವ್ದೇ ಬಾಯ್ಸ್ ಆಗಿರ್ಬೋದು, ಈ ಲೈನ್ಗೆ ಬರಕ್ಕೆ ಇಷ್ಟ ಪಡ್ತಾರೆ ಅಂತ ಒಬ್ಬೊಬ್ರು ಇಷ್ಟ ಪಡಲ್ಲ. ನೀವು ಅದ್ರ ಪ್ರಕಾರ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತಂದ್ರೆ ಈ ಬಾರ್ ಲೈಫ್ ಚೆನ್ನಾಗಿದೆ, ನೀವು ಬನ್ನಿ ಮಾಡ್ಬೋದು ಅಂತ ಹೇಳ್ತೀರಾ, ಇಲ್ಲ ಬಾರ್ ಲೈಫ್ ಚೆನ್ನಾಗಿಲ್ಲ, ನಿಮ್ ಮುಂದೆ ದಾರಿ ನೋಡ್ಕೊಳ್ಳಿ ಅಂತ ಏನಾದ್ರು ಹೇಳ್ಬೋದಾ?
ನಾವು ಅದನ್ನ ಹೇಳಕ್ಕೆ ನಾವು ಇಷ್ಟಪಡಕ್ಕಿಲ್ಲ, ಯಾಕೆಂದ್ರೆ ಅವರ ಇಷ್ಟ ಅದು. ಈಗ ಅಪ್ಪ ಅಂದ್ರೆ ಚೆನ್ನಾಗಿ ಸಾಕಿದ್ರೆ, ಅವ್ರು ಚೆನ್ನಾಗಿ ಓದಿ ಓದಿದ್ರೆ, ಓದ್ಕೊಂಡಿದ್ರೆ. ಈಗ ನಮ್ಮಂತೂ ನಮ್ಮ ಅಪ್ಪ ಅಮ್ಮ ಓದ್ತಿಲ್ಲ, ನಾವೇನೋ ಒಂದು ನಾಟಕ ಓದ್ತೋ, ನಮ್ಗೇನೋ ನಮಗೆ ಬೇರೆ ಕಡೆ ಕೆಲಸ ಸಿಗಿಲ್ಲ, ಮಾಡೋಕ್ಕಾಗಲಿಲ್ಲ, ನಮ್ಗೇನೋ ಗೊತ್ತಿಲ್ಲ, ಬಂದು ಮಾಡ್ತಾ ಇದೀವಿ. ನಮ್ಗೇನೋ ಸಂಪಾದನೆ ಮೋಸ ಐತೆ. ಅವನು ಕಂಪ್ನಿ ಕೆಲಸ ಮಾಡಿದ್ರೆ ಮೂವತ್ತು ರೂಪಾಯಿ ಸಂಬಳ ಸಿಗುತ್ತೆ. ನಾವು ಇಲ್ಲಿ ಇಪ್ಪತ್ತು ಸಂಬಳ ಸಂಬಳ ತಗೊಂಡು ನಿಮ್ದಾಗಿದ್ದೀನಿ, ಆಯ್ತಾ?
ಅಂದ್ರೆ ಕಂಪ್ನಿ ಕೆಲಸ ಮಾಡೋದ್ರೆ ಪ್ರೆಜರ್ ಮೇಲೆ ಪ್ರೆಜರ್ ಇರ್ತದೆ, ನಮ್ಗೆ ಯಾವ ಪ್ರೆಜರ್ ಇರಲ್ಲ ಅಂತ ನೀವ್ ಹೇಳ್ತಾ ಇರೋದು.
ಪ್ರೆಷರ್ ಅನ್ನೋದ್ಕಿಂತ ಈ ನಮ್ಮ ಬಾರ ಐತಲ್ಲ ಅದು, ಇದು ನಮ್ಮಂತ ಬರೋರಿಗೆ ಸರಿ ಇದು.
ಹಾ.
ಈಗ ಅವ್ರ ತಂದೆ ಒಂದು ಎರಡು ಮೂರು ರೂಪಾಯಿ ಆಸ್ತಿ ಮಾಡಿದ್ರೆ ಅವ್ನು ಮಾಡಕ್ಕಂತೂ ಹಾಕಿಲ್ಲ. ಈಗ ಓದಿದ್ದೀನಿ, ಒಂದು I T I ಮಾಡಿದ್ದೀನಿ, ಒಂದು ಟೆಂತ್ ಮಾಡಿದ್ದೀನಿ ಅಂತ ಅಂದ್ರೆ ಬೆಂಗಳೂರು ಹೊರಗೆ ಓದ್ತಾರೆ. ಅವರೇ ಊರಲ್ಲಿ ಅಲ್ಲೇ ಇರೋದಿಲ್ಲ ಅವರು. ಒಂದು I T I ಮಾಡಿದ್ದೀನಿ ಅಂತ ಅಂದ್ರೆ ಏನಾರು ಒಂದು ಎಲೆಕ್ಟ್ರಿಕಲ್ ಕೆಲಸಕ್ಕೆ ಏನೋ ಬರ್ತಾರೆ ಅವರು. ಒಂದು ಡಿಪ್ಲೊಮನೋ ಒಂದು ಏನೋ ಎಮ್ ಎ ಏನೋ ಮಾಡ್ಕೊಂಡು ಹುಡುಗ ಬರ್ತಾರೆ ಕೆಲಸನ. ಅವ್ರಿಗಿಂತ ಉತ್ತಮ ನಮ್ದೇ ಅಂತ ಅನ್ಸುತ್ತೆ. ಯಾಕಂದ್ರೆ ಅವರು ಈ ಜೀವನ ಕಟ್ಟ ಬಹಳ ಕಷ್ಟ ಐತೆ ಬೆಂಗಳೂರಲ್ಲಿ.
ಇಲ್ಲಿ ಒಂದಕ್ಕೆ ಹೋಗ್ಬೇಕು, ಎರಡಕ್ಕೆ ಹೋಗ್ಬೇಕು ಅಂತ ದುಡ್ಬೇಕಿದೆ.
ಹ್ಮ್.
ನೂರು ರೂಪಾಯಿ ಊರಲ್ಲಿ ಕಾಲ ಕಾಲ ಕಳಿಬೋದು. ಇಲ್ಲಿ ಹಂಗಲ್ಲ, ಬೆಂಗಳೂರು ಬೆಂಗಳೂರು ಏನೋ ಭಾಳ ಕಷ್ಟ ಇದೆ.
ನೀವು ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದಾಗ ಯಾವ ರೀತಿ ಜೀವನ ಮಾಡಿದ್ರಿ ಸರ್? ಅಂತಂದ್ರೆ ಸ್ಟಾರ್ಟಿಂಗ್ ಬೆಂಗಳೂರು ನಿಮ್ಗೆ ಹೆಂಗ್ ಅನ್ಸ್ತು ಆ ಪರಿಸ್ಥಿತಿಲಿ?
ಯಾಕೆಂದ್ರೆ ನಾವು ಕೆಲಸ ಮಾಡ್ಕೊಂಡು ಬರಲ್ಲ.
ಹ್ಮ್.
ನಮ್ಗೆ ಇಲ್ಲಿ ಊಟಕ್ಕಲ್ಲಿ ತಿಂಡಿಗಳಲ್ಲಿ ಮನೆಗಳಿಗೆ ತೊಂದರೆ ಇಲ್ಲ, ಬಾತ್ರೂಮ್ಗಾಗಲಿ ಒಂದು ಸ್ನಾನಕ್ಕೆ ತೊಂದರೆ ಇಲ್ಲ, ಪ್ರತಿಯೊಂದು ಸೌಲಭ್ಯ ಇಲ್ಲಿ ಐತೆ. ಅದು ಒಂದೀಗ ಒಂದು ಒಂದು I T ಏನೋ ಒಂದು ಟೆಂತ್ ಏನೋ ಪಾಸ್ ಮಾಡ್ಕೊಂಡು ಒಂದು ಕಂಪ್ನಿಗೋ ಒಂದು ಫ್ಯಾಕ್ಟ್ರಿಗೋ ಏನೋ ಸೇರ್ಕೋತಾರೆ. ಅವ್ರದ್ದು ಪ್ರತಿಯೊಂದು ಉಪಚಾರ ಅವರ ಸ್ವಂತ ಮಾಡ್ಕೋಬೇಕು. ಪ್ರತಿಯೊಂದು ಅಂತ ಅಂದ್ರೆ ಅವ್ರು ಉಡೋ ಬಟ್ಟೆಯಿಂದ, ತೊಡೆ ಐರನ್ನಿಂದ ಪ್ರತಿಯೊಂದು ಪ್ರತಿಯೊಂದು ಅಡುಗೆ, ತಿಂಡಿ, ಊಟ ಎಲ್ಲ ಪ್ರತಿಯೊಂದು ಅವರೇ ಸ್ವಂತ ಮಾಡ್ಕೋಬೇಕು. ಈಗ ಒಬ್ಬ ಇಪ್ಪತ್ತು ರೂಪಾಯಿ ಸಂಬಳ ಕೊಡ್ತಾನೆ ಅಂತ ಅಂದ್ರೆ ಬೆಂಗಳೂರು ಮೇಲೆ ಒಂದು ವರ್ಷ ಕೊಡೋದು ಬಹಳ ಕಷ್ಟ ಇದೆ. ನಾವಿಲ್ಲಿ ಇಪ್ಪತ್ತು ಸಾವಿರ ಸಂಬಳ ಮಾಡ್ಕೊಂಡು ಐದು ಸಾವಿರ ರೂಪಾಯಿ ಖರ್ಚು ಮಾಡೋದು, ಐದು ಐದು ಸಾವಿರ ರೂಪಾಯಿ, ನಾಲ್ಕು ಐದು ಸಾವಿರ ರೂಪಾಯಿ ಖರ್ಚಾಗುತ್ತೆ, ಹದಿನೈದು ಸಾವಿರ ರೂಪಾಯಿ ಸೇವ್ ಮಾಡೇ ಮಾಡ್ತೀವಿ ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಖಂಡಿತ ಸರ್.
ಹ್ಮ್ ಆ ಥರ ನಮ್ಮ ಲೈಫ್ ನಡೀತದೆ ಸರ್. ಮಿಕ್ಕಿದ ಅವ್ರ ಬಿಟ್ಟು, ಯಾಕೆಂದ್ರೆ ನಾವು ಬಾರಕ್ಕೆ ಬನ್ನಿ, ಬಾರ ಚೆನ್ನಾಗೈತೆ ಅಂತ ಹೇಳಕ್ಕೆ, ಯಾಕೆಂದ್ರೆ ಅವ್ರ ಮನೆ ಕಡೆ ಹೆಂಗಿರುತ್ತೋ ಅವ್ರಿಗೆ ಗೊತ್ತಿರ್ತದೆ, ನಮ್ಗೆ ಗೊತ್ತಿರಕ್ಕಿಲ್ಲ ಅವರು.
ಸರ್, ನನ್ಗೆ ಅನ್ಸಿರೋ ಪ್ರಕಾರ ಈಗ ಈಗ ನೀವು ರೇವಣ್ಣ, ನೀವು ವಯಸ್ಸಲ್ಲಿ ದೊಡ್ಡವರು, ನೀವು ಮುಂಚೆಗೆ ಬಂದಿರ್ತೀರ. ಈಗ ಬಂದಿರೋ ಹುಡುಗರುಗಳು ಅವ್ರ ಮನೆ ಒತ್ತಾಯದ ಮೇಲೆ ಬಂದಿರ್ತಾರೋ, ಇಲ್ಲ ಅವ್ರ ಕಷ್ಟ ಇದೆ ಅಂತ ಬಂದಿರ್ತಾರೋ, ಅವ್ರ ಮನೆ ಕಷ್ಟ ನೋಡ್ಕೊ ಬಂದಿರ್ತಾರೋ ಗೊತ್ತಿಲ್ಲ. ಅಂತಂದ್ರೆ ಅವ್ರ ಜೀವನ ಹೆಂಗ್ ರೂಪ ರೂಪಿಸ್ಕೋಬಹುದು ಸರ್ ಅಂತ.
ಕಷ್ಟ ಇರೋರು ಬಾರಾದ್ರೂ ಮಾಡ್ತಾರೆ, ಇಲ್ಲ ಸ್ವಂತ.
ಅಲ್ಲ, ಈಗಿನ ಹುಡುಗರು ಅವ್ರ ಮನೆ ಒತ್ತಾಯಕ್ಕೋಸ್ಕರ ಬಂದಿರ್ಬೋದೇನೋ ಗೊತ್ತಿಲ್ಲ ನನ್ಗೆ. ಸರ್, ನೀವು ಯಾವ್ದಾದ್ರು ಒತ್ತಾಯದ ಮೇಲೆ ದುಡಿಯಕ್ ಬಂದ್ರೋ?
ಇಲ್ಲ ಇಲ್ಲ, ನಮ್ಮ ಬಡತನದಿಂದ ನಾವು ಬಂದಿರೋದು ಅಷ್ಟೇ, ನಮ್ಗೆ ಯಾರಿಗೂ ಗೊತ್ತಾ ಇಲ್ಲ.
ಹಾ.
ನಮ್ಮ ಸ್ವಂತ ನಾವು ಸ್ಕೂಲ್ ಬಿಟ್ಟು ಹನ್ನೊಂದು ವರ್ಷ ಹನ್ನೆರಡು ವರ್ಷ ಆಯ್ತು.
ಹಾ.
ಆಗಿದ್ದೇ ಜನ ಅಂದ್ರೆ ಇದು ಹಿಂಗೆ ನಡ್ಕೊ ಹೋಗ್ತಾ ಇದೆ, ಹಿಂಗೆ ನಡ್ಕೊ ಹೋಗ್ತಾ ಇದೆ. ಈಗಿನ ಜನರೇಷನ್ ಬಗ್ಗೆ ನಾವು ಹೇಳೋಕ್ಕಾಗ್ತಿಲ್ಲ. ಯಾಕಂದ್ರೆ ಹುಡುಗರು ಒಂದೊಂಥರ ಮೈಂಡ್ ಇರ್ತದೆ. ಈಗ ಅವ ಈಗ ಈಗಿದ್ಮೇಲೆ ನಾಳೆಗೆ ಐತೆ ಅವರು, ಇವತ್ತು ಕೆಲಸ ಮಾಡೋದು ನಾಳೆ ಎಲ್ಲಿ ಇರ್ತಾರೆ ಅವ್ರಿಗೆ ಗೊತ್ತಿರೋಕಿಲ್ಲ. ಅದು ಅವ್ರಿಗೆ ಬಿಟ್ಟಿದ್ದು, ಅದಕ್ಕೂ ನಮಗೂ ಹೇಳೋಕ್ಕಾಗಿಲ್ಲ.
ರೇವಣ್ಣ ಅವರೇ, ಹಾಗಾದ್ರೆ ಈಗ ಮುಂದೆ ಬರುವಂತ ಅಂತಂದ್ರೆ ಎಜುಕೇಶನ್ ಮುಗಿಸಿರುವಂತ ಯೂತ್ಸು ಈ ಲೈನ್ ಬರ್ಬೇಕು ಅನ್ಕೊಂತಾರೆ, ನೀವು ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಲಾಸ್ಟ್ ಮೂಮೆಂಟ್ ಅಲ್ಲಿ?
ಬೇಡ ಸರ್, ಯಾಕೆಂತಂದ್ರೆ ಈ ಲೈನಲ್ಲಿ ಮಾತುಗಳು ಸಿಕ್ಕಾಪಟ್ಟೆ ಬರ್ತದೆ. ಕಸ್ಟಮರ್ಗಳು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಮನೇಲಿ ಆಡೋ ಮಾತುಗಳು ಸಿಕ್ಕಾಪಟ್ಟೆ ಖರಾಬಾಗಿ ಇರ್ತವೆ. ಬಂದಾಗ ಒಂಥರ ಇರ್ತಾರೆ, ಹೋದ್ರೆ ಇನ್ನೊಂಥರ ಇರ್ತಾರೆ ಅವರು. ಅದನ್ನ ಫೇಸ್ ಮಾಡೋಕೆ ಬಹಳ ಕಷ್ಟ ಐತೆ. ಅದ್ರ ಬದಲಿ ಚೆನ್ನಾಗಿ ಓದ್ಕೊಂಡು ಮನೇಲಿ ಅಪ್ಪ ಅಮ್ಮ ನೋಡ್ಕೊಂಡು ಅವ್ರ ಜೀವನ ಕಟ್ಕೊಂಡ್ರೆ ಅದೇ ಚೆನ್ನಾಗಿರ್ತದೆ.
ನಮ್ ಜೊತೆ ಇಷ್ಟೊಂದು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.